ಜೇನಿನ ಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಏ ಪಾರು, ಏನು ಹಾಡ್ಕೊಂತ ನಿಂತ್ಬಿಟ್ಟಿದೀಯಾ? ಹೋಗು, ಮಗಳು ಕರ್ಕೊಂಡು ಹೋಗಿ ರೆಡಿ ಮಾಡೋಣ.
ಹಾಂ ಸರಿ ರೀ, ಆಯಿತು.
ಅಮ್ಮ ಯಾಕಮ್ಮ ನಾನೆಲ್ಲಿ ಹೋಗ್ಬೇಕು ರೆಡಿ ಆಗಕ್ಕೆ?
ಮಗಳೇ, ಇವತ್ತು ನಿನ್ನ ನೋಡೋಕ್ಕೆ ಗಂಡು ಬರ್ತಾನೆ, ರೆಡಿಯಾಗು ನಡಿ.
ಅಮ್ಮ ನಾನು ಇವಾಗಲೇ ಮದುವೆ ಆಗಂಗಿಲ್ಲ. ಏನೇ ಇವಳು ಹಿಂಗಂತಿದ್ದಾಳೆ ಪಾರು?
ಈ ಅವಳಿಗೆ ಮದುವೆ ಇಷ್ಟ ಇಲ್ಲಂತೆ ಬಿಡ್ರಿ. ಯಾಕ್ರಿ ನಾನು ಹೊಡಿತೀರಾ?
ಲೇ ಪಾರಿ, ನಾ ಏನು ಹೇಳಿದ್ದೆ? ಆ ಹುಡುಗಿನ ರೆಡಿ ಮಾಡು ಅಂತ ಹೇಳಿದ್ದೆ ತಾನೆ. ನಿನ್ನ ನೈಟೆ ಅವಳಿಗೆ ಎಲ್ಲ ವಿಷಯ ಹೇಳು ಅಂತ ಹೇಳಿದ್ದೆ ತಾನೆ. ಹುಡುಗ ಬರ್ತಾನೆ ನೋಡ್ತಾನೆ ಅಂತ ಹೇಳಿದ್ದೆ ತಾನೆ. ಹೇಳಾರ್ದೆ ಏನೇ ಮಾಡ್ತಾ ಇದ್ದಿ ನೀನು?
ಯಪ್ಪ ನನ್ನ ಕಣ್ಣು.
ಹೋಗಿ ಒಳಗಡೆ ಹೋಗ್ಬಿಟ್ಟು ಆ ಹುಡುಗಿ ರೆಡಿ ಮಾಡು.
ಹ್ಞೂ ಆಯಿತು.
ಅಪ್ಪ ಬಾಕ್ಲ ರೆಡಿ ಮಾಡಬೇಕು. ನಮ್ಮ ಪಾರಿ ಒಳಗೆ ಹೋಗಿ ಕುತ್ಕೊಂಡ್ಬಿಟ್ಲು. ತೋರಣ ಕಟ್ಟಬೇಕಾಗಿತ್ತು. ಹೂವಿನ ರೇಟು ಚಡ್ಡಿ ಹರಿಯಷ್ಟು ಹೂವಿನ ರೇಟ್ ಆಗ್ಬಿಟ್ಟೈತಿ. ಏನು ಮಾಡೋದು? ಈ ತೋರಣ ಕಟ್ಬೇಕಂದ್ರೆ ಸಾಕು ಸಾಕಾಗಿ ಹೋಗುತ್ತಪ್ಪ ನನಗೆ. ಹೂವಿನ ರೇಟ್ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ. ಏ ನಿನ್ನವನ ಒಳಗೆ ಹೋಗಲ್ಲೇ, ಒಳಗ ಏನು ಮಾಡಾಕತ್ತಿ ನೀನು? ರೆಡಿ ಆಗಿ ಹೋಗು. ನಿಮ್ಮ ಅವ್ವ ಹೇಳೇನಿಲ್ಲ ರೆಡಿ ಮಾಡಂತಂದು. ಹೋಗಿ ರೆಡಿ ಆಗಿ ಹೋಗಿ, ಗಂಡನವ್ರು ಬರ್ತಾರೆ. ಅಪ್ಪ ನನಗೆ ಈ ಮದುವೆ ಇಷ್ಟ ಇಲ್ಲಪ್ಪ. ಒಳಗೆ ಹೋಗ್ತೀಯ ಇಲ್ಲ ನಿನ್ನವನ? ಬೀಗರು ಬರ್ತಾರೆ, ಇವಳು ನೋಡಿದ್ರೆ ಹೊರಗಡೆ ಸುಮ್ಮನೆ ಸುತ್ತಾಡ್ತಾ ಇದ್ದಾಳೆ. ಅವ್ವ ಅಪ್ಪ ಹೇಳವ್ವ, ನಾ ಇನ್ನೊಂದೆರಡು ವರ್ಷ ಮನೇಲೇ ಇರ್ತೀನವ್ವ, ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲವ್ವ.
ಇನ್ನೂ ಎರಡು ವರ್ಷ ನಿನ್ನ ಕಾಟ ತಾಳ್ಬೇಕಾ? ಹ್ಞೂ, ಅವರು ತುಂಬ ಶ್ರೀಮಂತ ಇದ್ದಾರೆ ಕಣೇ. ಅವ್ರಿಗೆ ಹೊಲ ಮನೆ ಗದ್ದೆ ತುಂಬ ಇದೆ ಕಣೆ, ಕಾರ್ ಇದೆ ಕಣೆ, ಚೆನ್ನಾಗಿದ್ದಾರೆ. ಮದುವೆ ಮಾಡಿಕೊಂಡ್ರೆ ನಿನ್ನ ಲೈಫ್ ಸೆಟ್ಲ್ ಆಗುತ್ತೆ, ಅರ್ಥ ಮಾಡ್ಕೋ.
ಅಮ್ಮ ಪ್ಲೀಸ್ ಅಮ್ಮ, ನನಗೆ ಇಷ್ಟ ಇಲ್ಲ ಅಮ್ಮ, ನಾ ಇಷ್ಟು ಬೇಗ ಮದುವೆ ಆಗಕ್ಕೆ ಒಲ್ಲೆ ಅಮ್ಮ.
ನೋಡು ಪವಿ, ಹೇಳೋದನ್ನ ಅರ್ಥ ಮಾಡ್ಕೋ. ಮದುವೆ ಮಾಡ್ಕೋಬೇಕಂದ್ರೆ ಮಾಡ್ಕೋಬೇಕು ಅಷ್ಟೇ.
ನಾನು ಆಗಲ್ಲ ಅಂದರೆ ಆಗಲ್ಲ ಮದುವೆನೇ.
ನೋಡು ಪವಿ, ಇನ್ನೂ ಎರಡು ವರ್ಷ ಅಂದರೂ ಇವಾಗ ಹುಡುಗ ನೋಡಕ್ಕೆ ಬರ್ತಿದ್ದಾನೆ ಅಷ್ಟೇ.
ನನಗೆ ಆಗಲ್ಲ ಅಂದರೆ ಆಗಲ್ಲವ. ಏನೇ ಪಾರು ಇವಳ್ದು?
ರೀ, ಅವಳು ರೆಡಿ ಆಗಕ್ಕೆ ಒಲ್ಲೆನಾಕತ್ತಾಳ, ಬರ್ರಿ ಹೇಳಿ ಬರ್ರಿ ಸ್ವಲ್ಪ.
ಏನೋ ರೆಡಿ ಹಾಕೊಳ್ಳಿ ಅಂತಿದ್ದಾಳ ಅವಳು.
ಒಂದೆರಡು ಕೊಟ್ಟು ಹೇಳಕ್ ಬರ್ತೈತಿಲ್ಲ ನಿನಗೆ?
ಅಯ್ಯವ್ವ, ನನಗೆ ಯಾಕ್ರಿ ಹೊಡಿತೀರಿ?
ನೋಡು ಮಗಳ, ರೆಡಿ ಆಗು. ಹುಡುಗ ತುಂಬ ಒಳ್ಳೆಯವನಿದ್ದಾನೆ, ಒಳ್ಳೆ ಆಸ್ತಿ ಇದೆ, ಅಂತಸ್ತಿದೆ, ಮನೆ ಹೊಲ ಕಾರು ಎಲ್ಲ ಇದೆ. ಬೇಗ ಬೇಗ ರೆಡಿ ಆಗು ಮಗಳ. ಅಪ್ಪ ನಾನು ಒಲ್ಲೆಪ್ಪ, ಇಷ್ಟು ಬೇಗ ಒಲ್ಲೆಪ್ಪ ನಮ್ಮ ಮದುವೆ ಆಗಕ್ಕೆ. ನೋಡು, ನನಗೆ ಸಿಟ್ಟು ಬರ್ಸಕ್ಕೆ ಹೋಗ್ಬೇಡ, ಸಿಟ್ಟು ಬಂದರೆ ಚೆನ್ನಾಗಿರಂಗಿಲ್ಲ ನಿಂಗೆ. ಒಂದು ಕೊಟ್ಟು ಹೇಳ್ಬೇಕಾಗತ್ತೆ. ರೆಡಿ ಆಗು ಪವಿ ಬೇಗ.
ನಾನು ಅವಾಗ್ಲಿಂತ್ರ ಹೇಳ್ತಾನೆ ಇದ್ದೀನಿ, ರೆಡಿ ಆಗು ರೆಡಿ ಆಗಂತ. ನನ್ನ ಮಾತು ಕೇಳ್ತಾ ಇಲ್ಲ. ಇನ್ನೂ ಎರಡು ವರ್ಷ ಮನೆಯಲ್ಲೇ ಇರ್ಬೇಕಂತಿದ್ದಾಳೆ ನಮ್ಮ ಕಾಟ ಕಟ್ಕೊಂಡು.
ಎರಡು ಕೊಟ್ಟು ಹೇಳೋದ್ ಬಿಟ್ಟು ಹಿಂಗೆ ಸೊನ್ನೆಯಿಂದ ಹೇಳಿದ್ರೆ ತಿಳ್ಕೊಂತಾಳನಕಿ.
ಯವ್ವ ನನ್ನ ಕಣ್ಣು, ನನಗೆ ಹೊಡಿತೀರಿ ಯಾವಾಗ ನೋಡಿದ್ರು. ಅವಳಿಗೊಂದು ಎರಡು ಏಟು ಹೊಡೀರಿ, ಅವಾಗ ತಿಳ್ಕೊತಾಳೆ ಅವಳು.
ಪವಿತ್ರ ಹೋಗುವ, ರೆಡಿ ಆಗೋಗುವ. ಅಪ್ಪ ನಾ ರೆಡಿ ಆಗಲ್ಲ, ನಾ ಮದುವೆ ಆಗಂಗಿಲ್ಲ ಅಪ್ಪ.
ನೋಡು, ನಿನ್ನ ಸಂಬಂಧ ನಾನು ಹೊಡೆಸ್ಕೊತಾ ಇದ್ದೀನಿ ಇಲ್ಲಿ.
ಪೂಜಾ ನೋಡವ್ವ, ಸ್ವಲ್ಪ ತಿಳ್ಕೊಳವ, ನಿನ್ನ ಕಾಲ್ ಮುಗಿತಾನವ್ವ.
ನೋಡು, ನಿಮ್ಮಪ್ಪ ನಿನಗೋಸ್ಕರ ಕಾಲು ಮುಗಿತಾನ ಅಂತ ನಾನು ನಾಚಿಕೆ ಆಗಲ್ವಾ ನಿನಗೆ? ಅಪ್ಪ ಕಾಲು ಬೀಳ್ತಾನೆ ಅಂತ ಅಂತ ಇದ್ದಾನೆ, ಒಂದೀಟಾದ್ರೂ ಬುದ್ಧಿ ಬರ್ತಾ ಇಲ್ವಾ ನಿನಗೆ?
ನಾ ಹೇಳುತ್ತಾನೆ ಸ್ವಲ್ಪ ಸಮಾಧಾನ ತಗೊಂತೇನೇ ಇಲ್ಲ ನೀನು?
ಆಯ್ತ್ರಿ, ಹೇಳ್ರಿ ನೀವು.
ಪವಿತ್ರ ಕೇಳವ ಸ್ವಲ್ಪ ನನ್ನ ಮಾತನ್ನ. ಅವ್ರದ್ದು ಆಸ್ತಿ ಐತಿ, ಅಂತಸ್ತು ಐತಿ, ಅವ್ರಪ್ಪಗ ಒಳ್ಳೆ ಕೆಲಸ ಐತವ, ನನ್ನ ಮಾತು ಅರ್ಥ ಮಾಡ್ಕೊಳವ.
ಅವರಪ್ಪ ನಿಮ್ಮ ಮಾವ ಅವ ನೆಗದ್ ಬಿದ್ರ ನಿನ್ನ ಗಂಡಗ ಆ ನೌಕರಿ ಬರ್ತೈತಿ, ಆಮೇಲೆ ನಿನ್ನ ಬಾಳೆ ಚೆನ್ನಾಗಿರ್ತೈತಿ. ಸ್ವಲ್ಪ ಹೇಳ್ರಿ ಅವಳಿಗೆ.
ಏ ನಿಮ್ಮ ಮೌನ ಏನ್ ತುಂಬಾಕತ್ತಿ ತಲ್ಯಾಗ ಆಕಿಗೆ? ಇನ್ನ ಅವರ ಪದಾನ ಅವಂಗ ಇವಾಗ ಸಾಯ್ಸಾಕತ್ತಿಯಲ್ಲ ನೀನು.
ಮತ್ತು ನಾಳೆ ಆಕಿನ ಮಾವ ನೆಗದ್ ಬಿದ್ದು ಹೋದ್ರ ಅದನ್ನ ನೌಕರಿ ಆಕಿನ ಗಂಡಗ ಬರ್ತೈತಿಲ್ಲ, ಅದನ್ನ ಹೇಳಾಕತ್ತಿದ್ದೆ ನಾನು. ಈಗ ಅವ್ನ ನೌಕರಿ ಇಲ್ಲದೆ ಇರ್ಬೋದು, ನಾಳೆ ಅವ್ಗೆ ಬಂದ ಬರ್ತೈತವ ನೌಕರಿ, ಒಪ್ಕೊಳ್ಳವ ಮದುವೆಗೆ.
ಹೋಗ್ ರೆಡಿ ಆಗು ಪವಿ, ಟೈಮ್ ಆಯ್ತು, ಹೋಗು, ಬರ್ತಾರೆ ಇವಾಗ. ಅಪ್ಪ ನಾವ್ ಅಲ್ಲಪ್ಪ ಮದ್ವೆ ಆಗಕ್ಕ ಇನ್ನೊಂದ್ ಎರಡು ವರ್ಷ. ಇಷ್ಟು ಸಮಾಧಾನವಾಗಿ ಹೇಳ್ತಾ ಇದ್ರು ಅರ್ಥ ಆಗ್ತಾ ಇಲ್ವಾ ನಿನ್ಗೆ? ಹೋಗ್ ರೆಡಿ ಆಗೋಗು, ಇಲ್ಲ ನಾ ಮನುಷ್ಯ ಆಗೇ ಇರಂಗಿಲ್ಲ ನೋಡು ಪವಿ. ನಮ್ಮವ್ವ ಶಾನೆ ಅಲ್ವಾ ನೀನು, ಹೋಗವ್ವ, ನಿಂಗೆ ಜಿಗಳಿ ತಂದು ಕೊಡ್ತೀನಿ. ಹ್ಮ್ ಹೋಗ ಮಗಳೇ, ಹೋಗು, ನಿನಗೇನು ಬೇಕಾದ್ರೂ ತಂದು ಕೊಡ್ತೀನಿ, ಹೋಗವ್ವ, ರೆಡಿ ಆಗೋಗು. ಇಷ್ಟು ಹೇಳಿದ್ರು ರೆಡಿ ಆಗ್ತಾ ಇಲ್ವಲ್ಲ ಪವಿ ನೀನು? ಹಾ ಏ ಪಾರಿ ಬಾರೆ ಹೊರಗಡೆ. ನಾವು ನನ್ನ ಹೇಳ್ತಾ ಇದ್ದಂತಾನೆ ರೆಡಿ ಮಾಡೋವಳಿಗೆ.
ಅವಳು ರೆಡಿ ಆಗಲಿ, ನಾನು ಏನ್ರಿ ಮಾಡಲಿ?
ರೆಡಿ ಮಾಡ್ತಿಲ್ಲ ಅಕ್ಕಿಗೆ, ರೆಡಿ ಮಾಡ್ತಿಲ್ಲ ನೀನು.
ರೆಡಿ ಮಾಡಿಸ್ತಿಲ್ಲ ಅಕ್ಕಿಗೆ, ರೆಡಿ ಮಾಡಿಸ್ತಿಲ್ಲ ಅಕ್ಕಿಗೆ.
ಅದು ಹಂಗಲ್ರಿ, ನಾನು ಏನು ರೀ ಮಾಡಲಿ?
ರೆಡಿ ಮಾಡಿಸ್ತಿಲ್ಲ ಅಕ್ಕಿಗೆ, ರೆಡಿ ಮಾಡಿಸ್ತಿಲ್ಲ ಅಕ್ಕಿಗೆ.
ಇಲ್ಲ ರೀ, ರೆಡಿ ಮಾಡಿಸ್ತೀನಿ. ನನಗೆ ಹೊಡಿಬೇಡ್ರಿ, ನನಗೆ ಹೊಡಿಬೇಡ್ರಿ.
ಹೇಳೋಗಕ್ಕಿಗೆ ರೆಡಿ ಮಾಡ್ಬೇಕಂದ್ರೆ ಮಾಡ್ಬೇಕು.
ಹ್ಞೂ ಆಯ್ತು ರೀ, ಆಯಿತು. ಹ್ಞೂ, ರೆಡಿ ಮಾಡ್ತೀನಿ ರೀ.
ನಿಮ್ಮವ್ರ ಬೀಗರು ಬರೋ ಟೈಮ್ ಆಗೈತಿ, ಇವಾಗ ರೆಡಿ ಆಗಲ್ಲ ಅಂತ ನಾಟಕ ಮಾಡ್ಕೊಂಡು ಕುಂತಿದ್ದಾರೆ.
ಹಾಂ, ಹಲೋ, ಹೇಳಿ. ಇರೀಪಾ, ನಾನು ಸ್ವಲ್ಪ ಕೆಲಸ ಇದೆ. ನನ್ನ ಮಗನಿಗೆ ಹೆಣ್ಣು ನೋಡಕ್ಕೆ ಬಂದಿದ್ದೀನಿ. ಆ ಫೈಲಲ್ಲಿ ಇಟ್ಟು ಬಂದಿದ್ದೀನಲ್ಲ, ಮತ್ತಿನ್ನೇನು? ಇಡೀ ಫೋನ್ನ. ಇನ್ನೂ ಮುಗ್ದಿಲ್ವಾ ಫೋನಲ್ಲಿ ಮಾತಾಡೋದು ನಿಮ್ಮದು? ಆಯಿತು ಕಣೆ. ರೀ. ಹಾಂ, ಹೇಳ. ಆ ಹುಡುಗಿ ಮನೆಗೆ ಹೋದಾಗ ಅವ್ನು ನಿಮಗೆ ಒಪ್ಪಿಗೆ ಆದಮೇಲೆ ನಮಗೆ ಒಪ್ಪಿಗೆನೂ ಕೇಳ್ರಿ. ನನಗೆ ನನ್ನ ಮಗಗೆ ಇಬ್ರಿಗೂ ಇಷ್ಟ ಆಗಬೇಕು. ಸುಮ್ಮನೆ ಒಪ್ಪಿಗೆ ಕೊಟ್ಟರೆ ಸರಿ ಇರಂಗಿಲ್ಲ ನೋಡಿ. ಆಯ್ತು ಬಿಡೆ, ಎಷ್ಟೋ ಅತ್ತೆ ಸೊಸೆ ಜಗಳನ ನಾನು ಕೇಳಿದ್ದೀನಿ. ನಿನಗಿಷ್ಟ ಆದ್ರೆ ಮಾತ್ರ ಒಪ್ಕೋ. ನನಗೆ ಆಫೀಸ್ ಟೆನ್ಷನ್ ತುಂಬ ಇರುತ್ತೆ, ಅದನ್ನು ಬಿಟ್ಟು ನಿಮ್ಮ ಅತ್ತೆ ಸೊಸೆ ಜಗಳನ ಕೇಳಬೇಕಾಗುತ್ತೆ. ನಿನಗಿಷ್ಟ ಆದರೆ ಮಾತ್ರ ಒಪ್ಕೋ. ಅದಕ್ಕೆ ಹೇಳೋದು, ನಮ್ಗೆ ಕೇಳಲಾರ್ದ ನೀವು ಒಪ್ಕೊಂಡ್ಬಿಟ್ರೆ ಹೆಂಗೆ ಮಾಡೋದು ಅಂತ. ಆಯ್ತು ಬಿಡು, ಆಯಿತು, ನೀ ಹೇಳ್ದಂಗೆ ಆಗಲಿ. ಹೇಳದ್ರಿ, ಆ ಹುಡುಗಿ ಹೆಂಗದಾಳ ಏನಂತ ನಂಗೆ ಗೊತ್ತಾಗಬೇಕಲ್ಲ, ಅದಕ್ಕೆ. ಆಯ್ತು ತಗೋ, ಮನೇಲಿ ನಿಂದೇ ದರ್ಬಾರ್ ನಡಿತೈತಿ, ಅಲ್ಲಿನೂ ನಿಂದೇ ದರ್ಬಾರ್ ನಡೀಲಿ. ನಂದು ಏನು ನಡೆಯುತ್ತೆ ಹೇಳು. ಅಲ್ಲಿ ನೀ ಏನ್ಲೇ ತಿನ್ನಾಕತ್ತಿದಿ? ನಿಮ್ಮ ಅವನ ಏನ್ಲೇ ತಿನ್ನಾಕತ್ತಿದ್ ನೀನು?
ಯಪ್ಪ, ಏನಪ್ಪ ಈ ಕಟ್ಟಿಗೆ ಕೈ ಇಟ್ಕೊಂಡು ಈ ಥರ ಹೊಡಿತೀಯ? ಅಪ್ಪ, ನಾ ತಿಂತಾ ಇರೋದು ಎಲ್ಲ ಅಡಿಗೆ ಅಪ್ಪ.
ಹೋದಲ್ಲೇ ಬಂದಲ್ಲೇ ನನ್ನ ಮರ್ಯಾದೆ ತೆಗ್ದಿಲ್ಲೇ. ಮೊದಲೇ ನನ್ನ ಮದುವೆ ಲೇಟಾಗಿ ನೀ ಲೇಟಾಗಿ ಹುಟ್ಟಿಲೇ.
ನೀ ಲೇಟಾಗಿ ಮದುವೆ ಆದ್ರೆ ನಾನೇನಪ್ಪ ಮಾಡ್ಲಿ ಅದಕ್ಕೆ?
ಮತ್ತೇನು ಹೆಣ್ಣು ಹಂಗೆ ಕೊಡ್ತಾರನ? ನನಗೆ ಗೋರ್ಮೆಂಟ್ ಕೆಲಸ ಐತಂದಾಗ ನಿಮ್ಮ ಅವನ್ನ ನನಗೆ ಕೊಟ್ಟು ಮದುವೆ ಮಾಡಿರೋದು ಗೊತ್ತನ? ಹೇಳವನ್ಗೆ ಸ್ವಲ್ಪ ನನ್ನ ಬಗ್ಗೆ. ನೌಕರಿ ಇಲ್ಲ ಏನಿಲ್ಲ ಬಾರಪ್ಪ, ನಿನಗೆ ನಿಮ್ಮ ಅಪ್ಪನ ಮುಖ ನೋಡಿ ನಿನಗೆ ಹೆಣ್ಣು ಕೊಡ್ತಾ ಇದ್ದಾರೆ, ನಡಿ. ನನ್ನ ಮುಖ ನೋಡಿ ನನ್ನ ಕೆಲಸ ನೋಡಿ ನಿನಗೆ ಹೆಣ್ಣು ಕೊಡಬೇಕು ಅಷ್ಟೇ. ಸಿಕ್ಕ ಸಿಕ್ಕಲ್ಲೇ ಸ್ಟಾರ್ ತಿನ್ನೋದು, ಎಲ್ಲಡಿಕೆ ತಿನ್ನೋದು. ನೋಡವನ ಹಲ್ಲು ಹೆಂಗಾಗಿದಾವ ಕೆಂಪು ಕೆಂಪಗೆ. ಅಲ್ಲಿ ಹೋದಾಗ ನಗಕ್ಕೆ ಹೋಗಬೇಡ, ಕಿಸ್ ಅಂತಂದ್ಬಿಟ್ಟು ಮರ್ಯಾದೆ ತೆಗೆದಿಟ್ಟಿದೀಯ ನಂದು. ರೀ, ಹೊರಗೆ ನಿಂತ್ಕೊಂಡು ಏನು ಮಾಡಾಕತ್ತೀರಿ?
ಆ ಎರಡು ಎಮ್ಮಿ ಬರ್ತವೆ, ಅದಕ್ಕೆ ಕಾಯ್ಕೋತ ಕೂತ್ಕೊಂಡಿದ್ದೀನಿ.
ಯಾಕ್ರೀ?
ಎಂ ಬಿ ಬಿ ಎಸ್ ಕಲಿಸಿ ಡಾಕ್ಟರ್ ಮಾಡಕ್ಕೆ.
ಅದ್ಯಾಕ್ರಿ ಹಂಗೆ ಆಡ್ತೀರಾ?
ಮತ್ತೆ ಇಲ್ಲಿ ಬೆಳಗ್ಗಿಂದ ಬೀಗ ಕಾಯ್ತಾ ಇದೆ ಅಂತಾನೆ.
ಹೌದ್ರಿ, ಬೆಳಗ್ನಿಂದ ಮಾವರ್ ಕಾಣ್ತಾ ಇಲ್ಲಲ್ಲ, ಎಲ್ಲಿ ಹೋಗ್ಯಾರ?
ಎಲ್ಲರೂ ಕುಡಿದು ಬಿದ್ದಿರ್ತಾನೆ ಬಿಡು, ಅವನ ವಿಚಾರ ಯಾಕೀಗ?
ಬೀಗರು ಬಂದಾಗ ಮಾವನೂರು ಬಂದ್ಬಿಟ್ರೆ ಹೆಂಗೆ ಮಾಡೋದು ಅಂತ.
ನಿಮ್ಮ ಮಾವನ ವಿಷಯ ಯಾಕೆ? ಸಾಯಂಕಾಲ ಬರ್ತಾನೆ ಬಿಡು, ಎಲ್ಲರೂ ಕುಡಿದು ಬಿದ್ದಿರ್ತಾನೆ.
ಹಾಂ ಸರಿ ಬಿಡ್ರಿ. ನಾ ಹೆಂಗೆ ಕಾಣಕತ್ತೀನಿ ರೀ? ಚಂದ ಕಾಣಕತ್ತೀನಲ್ಲ?
ನಿನ್ನ ಮಗಳಿಗೆ ರೆಡಿ ಮಾಡೋದು ಬಿಟ್ಟು ನೀನ್ ಯಾಕೆ ಇಷ್ಟು ಚೆನ್ನಾಗಿ ರೆಡಿ ಆಗಿದಿ? ಈಗೇನು ಏಟ್ ಬೇಕು ನಿನಗ? ನಡಿ ಒಳಗಡೆ ಹೋಗಿ, ರೆಡಿ ಆಗಿದ್ದಾಳೆ ಅಂತ ನೋಡೋಗು, ಹೋಗ್ಪಾರು. ಬಂದಾಳಿಕಿ ಹೆಂಗ್ ಕಾಣ್ತೇನ್ರಿ ಅಂತಂದು.
ಬೀಗ್ರ ನಮಸ್ಕಾರ ರೀ.
ಬೀಗ್ರ ನಮಸ್ಕಾರ, ಬರ್ರಿ ಬರ್ರಿ, ಆರಾಮದಿರಲ್ಲ?
ಒಳಗೆ ಹೋಗೋಣ ನಡ್ರಿ.
ಒಳಗೇನ್ ಬ್ಯಾಡ್ರಿ, ಇಲ್ಲೇ ಕುಂದ್ರಿ, ಇಲ್ಲೇ ಕುಂದ್ರಿ.
ಒಳಗೆ ಹೋಗೋಣ ನಡ್ರಿ.
ಇಲ್ರಿ, ಮಗಳು ಒಳಗ ರೆಡಿ ಆಕತ್ತಾಳ.
ಇಲ್ಲೇ ಕುಂದಿರ್ಬೇಕ್ರಿ.
ಇಲ್ಲೇ ಕಟ್ಟಿ ಮೇಲೆ ಕುತ್ಕೊಳ್ರಿ.
ಒಂದೇನಾದ್ರು ಚಾಪೆ ಏನಾದ್ರು ಹಾಸ್ರಿ, ಒಂದು ನಾಲ್ಕು ಚೇರಾದ್ರು ತರಿಸ್ರಿ ಬೀಗ್ರ.
ಇಲ್ಲಿ ತಗೋರಿ ಬೀಗ್ರ, ಇಲ್ಲೇ ಕುತ್ಕೋರಿ.
ನಮ್ಮ ಮಗಗೆ ಬ್ಯಾಕ್ನಲ್ರಿ ಸ್ವಲ್ಪ ಆರಾಮಿಲ್ರಿ, ಅದಕ್ಕೆ.
ಸಂಭಾಳಿಸ್ಕೋರಿ ಬೀಗ್ರ, ಬಡವ್ರ ಮನಿ ಇದು.
ರೀ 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 ಪವಿ ರೆಡಿಯಾಗಿದ್ದಾಳೆ, ಒಳಗೆ ಕರ್ಕೊಂಡು ಹೋಗಿ ಕುಂದ್ರಿಸ್ಬಿಡ್ಬರ್ರಿ.
ರೆಡಿ ಆಗಲ್ಲ ಬೀಗ್ರ, ಒಳಗೆ ಹೋಗೋಣ ನಡ್ರಿ, ಒಳಗೆ ಕುತ್ಕೊ ನಡ್ರಿ. ಬರ್ರಿ ಬೀಗ್ರ, ಕುತ್ಕೋ ಬರ್ರಿ.
ಅಕ್ಕಾರ ಬನ್ನಿ, ಇಲ್ಲಿ ಕುತ್ಕೊಬರ್ರಿ.
ರೆಡಿ ಆಗಲಿಲ್ಲಕಿ?
ಹಾಂ ರೀ, ತುಂಬ ಚೆನ್ನಾಗಿ ರೆಡಿಯಾಗಿದ್ದಾಳೆ.
ಇಲ್ಲಿ ಬರೋ ಮುಂದೆ ಏನಾರ ತೊಂದರೆ ಆಯ್ತನ್ರಿ ಬೀಗ್ರ?
ಏನೂ ತೊಂದರೆ ಆಗಿಲ್ಲ ಬಿಡ್ರಿ ಬೀಗ್ರ.
ಹೌದ್ರಾ?
ಸ್ವಲ್ಪ ರಸ್ತೆ ಕೆಟ್ಟುಬಿಟ್ಟೈತ್ರಿ, ಅಲ್ಲಿ ರೋಡಲ್ಲೆಲ್ಲ ಮಳೆ ಬಂದು ರಾಡಿ ಎಲ್ಲ ಆಗ್ಬಿಟ್ಟಿದೆ ನೋಡಿ, ಪ್ಯಾಂಟಿಗೆಲ್ಲ ಹತ್ಬಿಟ್ಟಿದೆ ರಾಡಿ.
ಇಲ್ಲಿ ನೀವು ಕೇಳ್ರಿ, ಮಧ್ಯಾಹ್ನ ಬಂದಿರಂತ ರೋಡ್ ಚೆನ್ನಾಗೈತಿ, ಒಂದೇಳೆ ಬೆಳಗ್ಗೆ ಬಂದಿದ್ರ ಬೆಂಕಿಯಲ್ಲಿ ಕಾಲು ಇಟ್ಕೊಂಡ್ ಬರ್ಬೇಕಾಗಿತ್ತು.
ಬೆಂಕಿನ?
ಹಾ ಏನೂ ಇಲ್ಲ ಬಿಡ್ರಿ.
ಬೆಂಕಿ ಅಂದ್ರೆ ಏನಲ್ಲೇ?
ಅಪ್ಪ ರೊಜ್ಜಿರ್ಬೇಕಪ್ಪ.
ಹೌದನ್ರಿ, ಆ ರೋಜ್ನಲ್ರಿ ಕಾಲು ಇಟ್ಟು ಬಂದಿದ್ದು ನಾನು.
ಬೆಂಕಿ ಅಂದ್ರೆ ಬೇರೆನೇ ಐತ್ರಿ, ಅದೆಲ್ಲ ಬೇಡ ಬಿಡ್ರಿ ಇವಾಗ. ಏನಪ್ಪ ಓದಿದೀಯಾ? ನಾನು ಬಿ ಕಾಮ್ ಮಾಡಿದ್ದೇನೆ ರೀ. ಮತ್ತು ಇವರು ನಿಮ್ಮ ಮಗಳೇನ?
ಏನು ಮಾತಾಡಕತ್ತಿ? ಅಕ್ಕಿ ನನ್ನ ಹೆಂಡ್ತಿ ಅದಾಳ. ಅನ್ನ ತಿನ್ನ ಬಾಯಿಲೆ ಸೀದಾ ಮಾತಾಡು, ಅಕ್ಕಿ ನನ್ನ ಹೆಂಡ್ತಿ ಅದಾಳ ನೋಡ್ರಿಪ್ಪ. ನಾನು ಇವ್ರ ಹೆಂಡ್ತಿ, ನನ್ನ ತಾಳಿ ಆದರೂ ನೋಡ್ರಿ. ರೀ ಬಿಡ್ರಿ, ಅವ್ರ ಹೆಂಡ್ತಿ ಅಂತವರು.
ಇವರು ನಿಮ್ಮ ಹೆಂಡ್ತಿ ರೀ?
ಹೌದ್ರಿ.
ಓ, ನಿಮ್ಮದು ಗೋರ್ಮೆಂಟ್ ನೌಕರಿ ಐತಲ್ಲ.
ಇವನು ನನ್ನ ಮಗ ಅದನ, ಇವನ್ನ ಮತ್ತೆ ಮೊಮ್ಮಗ ಅನ್ಕೊಂಡ್ಬಿಟ್ಟಿದ್ದೀರಿ ನೀವು.
ನಮಸ್ತೆ ಅಂಕಲ್. ಫೇಸ್ ಕಟ್ ಒಂದೇ ಇದೆ ಬಿಡಿ, ಮಗ ಅಂತಾನೆ ಅನ್ಕೊಂತೀವಿ.
ರೀ ರೀ ಹಳೆಯ ಚಲೋ ಅದನಿಲ್ಲ?
ಹ್ಞೂ ಚಲೋ ಅದಾನ, ಹೋಗಿ ಒಳಗಡೆ ಹೋಗಿ ಸ್ವೀಟ್ ಏನಾದರೂ ತಗೊಂಬಾ ಅವ್ರು ತಿನ್ನಕ್ಕೆ.
ತಡಿವಾ ಸೊಸಿ, ನಾವು ಸ್ವಲ್ಪ ಸ್ವೀಟ್ ತಂದಿದ್ದೀವಿ ತಗೋ. ತಗೋರಿ, ಈ ಬ್ಯಾಗ್ನ್ಯಾಗ ಮೋತಿ ಚೂಡು, ಲಾಡು, ಮೈಸೂರು ಪಾಕಿದೆ, ತಗೊಳ್ಳಿ.
ಪಾರಿ, ಇವನ್ನ ಹಾಕೊಂಡ್ಬಿಟ್ಟು ಕೊಡು ಅವ್ರಿಗೆ ತಿನ್ನಕ್ಕೆ.
ಬೀಗ್ರ, ನಿಮ್ಮ ಮಗಳು ಚಲೋ ಅದಾಳ ನೋಡ್ರಿ.
ಬೀಗ್ರ, ಯಾವ ಬಾಯಲ್ಲಿ ಮಾತಾಡಕತ್ತೀರಿ? ಅಂಟಿ ಥರ ಕಾಣತ್ತಾ ಇಲ್ಲ. ಅಕ್ಕಿ ನನ್ನ ಮಗಳಲ್ಲ, ನನ್ನ ಹೆಂಡತಿ. ಒಳಗದಾಳ್ರಿ, ರೆಡಿ ಆಗತ್ತಾಳ.
ಅಂದ್ರೆ ನೀವು ಬೇಗನ ಮದುವೆ ಆಗಿರೇನ್ರಿ?
ಹೌದ್ರಿ, ನಮ್ಮ ಮನ್ಯಾಗ ಬೇಗ ಮದುವೆ ಮಾಡ್ಯಾರ.
ಹೌದನ್ರಿ, ಅದಕ್ಕೆ ಹಂಗೆ ಕಾಣಿಸ್ತಾ ಇದಾರೆ ಅನ್ಸುತ್ತೆ ನಮ್ಗೆ. ರೀ, ಏನು ಕೇಳಾಕತ್ತೀರಿ ಅವ್ರಿಗೆ? ಸ್ವಲ್ಪ ನೋಡಿ ತಿಳ್ಕೊಂಡು ಮಾತಾಡ್ರಿ. ಅವ್ರ ಮಗಳು ಕಂಡಂಗೆ ಕಂಡ್ಲು ನನಗೆ ಅದಕ್ಕೆ.
ಯಾರು ಹುಡುಗಿ ಬೇಗ ಕರ್ಕೊಂಬಾ.
ಹ್ಞೂ ರೀ, ಕರ್ಕೊಂಬರ್ತೇನೆ. ಈ ಪಾರು ಅಂದ್ರೆ ಯಾರ್ರೀ? ಮಗಳನ?
ಆಕಿನ ಹೆಸರು ಪವಿತ್ರ ಅಂತಾರೆ. ಫೋನ್ನಲ್ಲ ಎಲ್ಲ ಹೇಳಿದ್ನಲ್ರಿ.
ಹೌದ್ರಿ, ನೀವು ಹೇಳಿದ್ರಿ, ಸ್ವಲ್ಪ ಮರುವು. ಹೌದು, ನಿನಗೆ ಯಾಕೆ ಮರುವು? ನನಗಿರ್ಬೇಕಾಗಿತ್ತು ಮರುವು.
ಸುಮ್ಮನಿರೋ ಅಪ್ಪ, ನೀ ಯಾಕೆ ಹಿಂಗೆ ಹೊಯ್ಕೊಳಕತ್ತಿದಿ?
ಅಲ್ಲಿ ಬಂದರೂ ಇವ್ರು ಹೊಯ್ಕೊಳೋದೇ ಆಯಿತು.
ಇಕ್ಕಿ ನನ್ನ ಮಗಳದಾಳ ನೋಡ್ರಿ, ಪವಿತ್ರ.
ಹೌದ್ರಿ. ಮಗನ ಹುಡುಗಿ ಮುಖ ನೋಡು ಹೆಂಗೈತಂತ.
ಇಷ್ಟ ಆದ್ಲಪ್ಪ. ಅಲ್ಲೇ ದೊಡ್ಡವ್ರಿಗೆ ಸ್ವೀಟ್ ಕೊಡುವ.
ಏನವ್ವ ನಿನ್ನ ಹೆಸರು?
ಪವಿತ್ರ.
ಗೊತ್ತಾಯ್ತು ನನಗೆ, ನಮ್ಮ ಮನೆ ಹೊಡಿತಾಳಕಿ. ಏನು ಮಾತಾಡಕತ್ತೀರಿ ನೀವು? ಮೊದಲು ದೊಡ್ಡವ್ರು ಕೊಡ್ಬೇಕಿಲ್ಲ, ಇಲ್ಲಿ ಕುಂತೇನಿಲ್ಲ, ನನ್ನ ಬಿಟ್ಬಿಟ್ಟು ನಿನಗೆ ಕೊಡ್ತಾಳೆ ನೋಡಕಿ. ಟೆನ್ಷನ್ ಯಾಕ್ರಿ ಮಾಡ್ಕೊತೀರಾ? ಶುಗರ್ ಐತಿಲ್ಲ ನಿಮ್ಗೆ, ಸುಮ್ಮನಿರಿ. ನನಗೆ ಶುಗರ್ ಐತಂತ ನಿನಗೆ ಗೊತ್ತು, ಇವನಿಗೆ ಗೊತ್ತು, ಇವ್ರಿಗೆ ಗೊತ್ತಾಗಂಗೆ ನೀ ಯಾಕೆ ಮಾತಾಡಕತ್ತಿ?
ತಗೋರಿ ಬೀಗ್ರ, ಟೀ ಕುಡೀರಿ, ಸ್ವೀಟ್ ತಿನ್ರಿ.
ಹ್ಞೂ ಹ್ಞೂ ರೀ, ತಿಂತೇವೆ ತಿಂತೇವೆ. ಪವಿತ್ರ, ಸ್ವಲ್ಪ ಮುಂದೆ ಬಾರವ್ವ, ಹಾಗೆ ನಡ್ಕೊಂಡು ಹಿಂಗೆ ನಡ್ಕೊಂಡು ಒಳ್ಳೆ ಹೋಗ್ಬಿಡವ. ಅದೇನು ಈ ಹುಡುಗಿ ನಿಧಾನಕ್ಕೆ ಲೋಕಲ್ ಟ್ರೈನ್ ಹೋದಂಗೆ ಹೋಗುತ್ತೆ. ಚಲೋ ಅದಾಳಲ್ಲ, ಮತ್ತಿನ್ನೇನು ನೋಡೋದು? ಆ ಕೈ ತೋರಿಸು, ನಿನ್ನ ಕೂದಲ ತೋರಿಸು, ನಿನ್ನ ಕಾಲು ತೋರಿಸು. ಹಾಂ, ಹೋಗು ಹೋಗು. ಮೊದಲು ಟೀ ಕುಡಿಯೋದನ್ನು ಬಿಟ್ಟು ಆ ಹುಡುಗಿ ಕಡೆ ನೋಡು, ಅವಳು ಹೆಂಗಿದ್ದಾಳೆ ಅಂತಂದ್ಬಿಟ್ಟು.
ಹ್ಞೂ ಅಮ್ಮ, ನಂಗೆ ಇಷ್ಟ ಆದ್ಲು.
ಹುಡುಗಿ ನೋಡಿ ಹಲ್ಕಿರ್ತಿದ್ದು ಸಾಕು, ಒಪ್ಪಿಗೆ ಇದೆಯೋ ಇಲ್ಲ ಅಂತ ಹೇಳು.
ಇಷ್ಟ ಆಯ್ತಮ್ಮ, ನನ್ನ ಹುಡುಗಿ ಒಪ್ಪಿಗೆ ಆದ್ಲು.
ನಮಗಂತೂ ಹುಡುಗಿ ತುಂಬ ಇಷ್ಟ ಆದ್ಲು ರೀ. ನಾವು ಊರಿಗೆ ಹೋಗಿ ಫೋನ್ ಮಾಡಿ ಹೇಳ್ತೇವ್ರಿ ಏನು ವಿಷಯ ಅಂತ.
ಸರಿ ರೀ ಬೀಗ್ರ, ಫೋನ್ ಮಾಡಿ ಹೇಳಿ.
ಸರಿ ಬೀಗ್ರ, ನಾವು ಫೋನ್ ಮಾಡಿ ಹೇಳ್ತೇವ್ರಿ, ಹೋಗಿ ಬರ್ತೇವ್ರಿ ಬೀಗ್ರ.
ಮಾವನರೇ, ಹೋಗ್ಬಿಟ್ಟು ಬರ್ತೀವಿ.
ಇನ್ನೂ ಮದುವೆ ಆಗಿಲ್ಲ, ಆಲ್ರೆಡಿ ಮಾವನವರೇ ಅಂತ ಕರಿತಿದೀಯಾ? ಸರಿ ಬೀಗ್ರೆ, ಹೊರಡ್ತೇವೆ ನಾವು. ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೂ ನಾನು ಲೋಕಕ್ಕೆ ತಿಳಿಸೋದೇ ನನ್ನ ವೀಕ್ನೆಸ್ಸು. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಬಾಣವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟವೇ ವಿಷವಾಗುತ್ತ ನನ್ನ ದೇಹ ಸೇರಿದಳು.
ಇದೇನು ನಮ್ಮಪ್ಪ ಕುಡ್ದೆ ಬಂದ್ಬಿಟ್ಟನಲ್ಲ.
ಅವಾಗಲೇ ಹೇಳಿದ್ನಿಲ್ರಿ, ಮಾವರ್ ಕುಡ್ಕೊಂಬಂದ್ರೆ ಏನು ಮಾಡೋದು ಅಂತ. ಬೀಗ್ರ ಯಾರಿವರು?
ನಮ್ಮಪ್ಪ ರೀ.
ಅಪ್ಪರ್ ಕುಡಿತಾರ್ರಿ. ನಿಮ್ಮ ಅಪ್ಪರ್ ಕುಡಿತಾರಂದ್ರೆ ನೀನು ಕುಡಿತೀದಿ, ನಿಮ್ಮ ಮಗಳು ಕುಡಿತಾಳೆ, ನಿನ್ನ ಹೆಂಡ್ತಿನೂ ಕುಡಿತಾಳೆ. ನನ್ನ ದುಡ್ಡಿನಲ್ಲಿ ನಾ ಕುಡಿತೀನಿ ಕಣ್ಲೆ, ನೀ ಕೇಳೋನು ಯಾರಲೇ? ಅಯ್ಯೋ, ಈ ಸಂಬಂಧ ನನಗೆ ಬೇಡ, ನಡೀರಿ ನಡೀರಿ ಹೋಗೋಣ. ಅಯ್ಯೋ ಬೇಡ ರೀ, ಈ ಸಂಬಂಧ ನಮ್ಗೆ ಬೇಡವೇ ಬೇಡ, ನಡೀರಿ ಬೇಗ ನಡೀರಿ.
ಬೀಗ್ರ ನಿಲ್ರಿ ನಿಲ್ರಿ.
ನಮಗೆ ಈ ಕುಡುಕ್ ಸಂಬಂಧ ಬೇಡ ರೀ, ನಡ್ರಿ ನಡ್ರಿ ಹೋಗೋಣ.
ಓಡ್ಬೇಡ್ರಿ ಬೀಗ್ರ, ಇರ್ರಿ ಇರ್ರಿ ಮಾತಾಡೋಣ, ಓಡ್ಬೇಡ್ರಿ ಬೀಗ್ರ, ನಿಲ್ರಿ ನಿಲ್ರಿ.
ನಮಗೆ ಕುಡುಕ್ ಬೀಗ್ರ ಸಹವಾಸ ಬೇಡ ರೀ.